ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತುಡುವಿಗೆ ಬಂದಾರ ದರ್ಶನಕ.
ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ
ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ಭಾರತ ತುಡುವಿಗೆ ಬಂದಾರ ದರ್ಶನಕ.
ಧರಿಗಿಟ್ಟಿ
ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ನಿನ್ನ ಬೆಳಕ.
ಭಾರತುಡಿಗೆ ಬಂದಾರ ದರ್ಶನಕ.
ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ಕೈಲಾಸದಾಗ ಗುರು ಆದಿ ಮಹಾದೇವ ಅಮೋಘ ಸಿದ್ಧನ ಪಾಲಕ. ಮರುತ್ಯಕ್ ಬಂದು ಮಗುವಾದೆ ಮಹಾದೇವ ಗೌಡ ಗೌಡತಿ ಭಾವಕ. ಕೈಲಾಸದಾಗ ಗುರು ಆದಿ ಮಹಾದೇವ ಅಮೋಘ ಸಿದ್ಧನ ಪಾಲಕ. ಮರುತಕ್ ಬಂದು ಮಗುವಾದೆ ಮಹಾದೇವ ಗೌಡ ಗೌಡತಿ ಭಾವಕ.
ಹಗಲಿಳ ಧ್ಯಾನ ಮಾಡುತ್ತಿದ್ರು ದಾನ, ಮೊದಲಿಲ್ಲ ಪುತ್ರ ಸಂತಾನ. ಮಗ ಆಗಿರಿ ಗೌಡರ ಮನೆತನಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ಭಾರತುಳಿಗೆ ಬಂದಾರ ದರ್ಶನಕ.
ಧರಿಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗೆಟ್ಟಿ ಪಾದುಕ
ಲೋಕ ಉದ್ಧಾರ ಮಾಡುದಕ.
ಜಾಬುಗೊಂಡಗೌಡಗ ತ್ರಾಸ ಕೊಡತಿರೋ ಮೂರು ಮಂದ್ಯಾರರು ಘಾತಕ. ದಾರಿ ಒಳಗ ಬಂದ ನಿಂತರ ಗೌಡರ ಎಡಬಲಕ. ಜಾಮುಗೊಂಡಗೌಡಗ ತ್ರಾಸ ಕೊಡತಿರೋ ಮೂರು ಮಂದ್ಯಾರರು ಘಾತಕ. ದಾರಿ ಒಳಗ ಬಂದ ನಿಂತರ ಗೌಡರ ಎಡಬಲಕ. ಯಾರಿಲ್ಲ ಜನ ವರದರ ಭಿನ್ನ ಗೌಡರ ಆಗ್ಯಾರ ಖಿನ್ನ. ಉಳಿಸಲಾಗ ಎಲ್ಲಿ ಜೀವಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ನಿನಗಂದರ ರಕ್ಷಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ಭಾರತುಳಿಗೆ ಬಂದಾರ ದರ್ಶನಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ, ಧರಿಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ಜಾಬುಗೊಂಡಗೌಡಗ ತ್ರಾಸ ಕೊಡತಿರೋ ಮೂರು ಮಂದಿ ಬ್ಯಾಡರು ಘಾತಕ. ದಾರಿ ಒಳಗ ಬಂದ ನಿಂತರ ಗೌಡರ ಎಡಬಲಕ. ಜಾಬುಗೊಂಡಗೌಡಗ ತ್ರಾಸ ಕೊಡತಿರೋ ಮೂರು ಮಂದಿ ಬ್ಯಾಡರು ಘಾತಕ. ದಾರಿ ಒಳಗ ಬಂದ ನಿಂತರ ಗೌಡರ ಎಡಬಲಕ. ಯಾರಿಲ್ಲ ಜನ ವರದರ ಬೆನ್ನ ಗೌಡರು ಆಗ್ಯಾರ ಕೆನ್ನ. ಉಳಿಸಲಾಗ ಎಲ್ಲಿ ಜೀವಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂತರ ರಾಜ್ಯಾಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ನಿನಗಂತರ ರಾಜ್ಯಾಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ಪಾರ್ವತಿಗೆ ಬಂದಾನ ದರ್ಶನಕ.
ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ಧರಿಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ಬಂಗಾರ ಟೆಂಗೆರಡು ಮಾಡ್ಯಾನ ಗೌಡ ಬಿಟ್ಟನು ಬ್ಯಾಡರ ಹಂತ್ಯಾಕ.
ಯಾಕೆ ಭೀಟದ ಟ್ಯಾಂಕ ಗೌಡ?
ಬಂಗಾರ ಟೆಂಗೆರಡು ಮಾಡ್ಯಾನ ಗೌಡ ಬಿಟ್ಟನ ಬ್ಯಾಡರ ಹಂತ್ಯಾಕ. ನಾ ತಗೋತ ನೀ ತಗೋತಂತ ಇಬ್ಬರು ಬಿದ್ದರ ಜಗಳಕ. ಯಾಕೆ ಮಾಡ್ತೀರಿ ಕದನ ಬರೀ ಮನಿತಾನ ಸಾಕಷ್ಟು ಕೊಡ್ತೇನೆ ಹಣ. ಬ್ಯಾಡರು ಬಂದರ ಗೌಡರೊಡೆದ ತನಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂತರ ರಾಜ್ಯಾಕ ಎಲ್ಲರ ಮ್ಯಾಲ ನಿನ್ನ ಬೆಳಕ, ನಿನಗಂತರ ರಾಜ್ಯಾಕ ಎಲ್ಲರ ಮೇಲೆ ನಿನ್ನ ಬೆಳಕ, ಸಾರ ತುಳಿಗೆ ಬಂಗಾರ ಕೊಡುತನಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ, ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ಇಬ್ಬರ ಬೆಡರ್ಗೆ ಹೊಡೆದು ಜಮೋಂಡ ಗೌಡ ವಾಯನಾಯಿತು ದುರ್ತನಕ.
ವಾಯನಾಯಿತು ದುರುತನಕ. ಯಾಕೆ ಹೊಡೆದ ಗೌಡ?
ಯಾಕೆ ಗೌಡವ್ರಿಗೆ ಹೊಡಿಬೇಕಾಯ್ತು?
ಮನೆಗೆ ಬಂದು ಬಂಗಾರ ಟೆಂಗ ಕೊಡ್ತಂದು ಒಯ್ದು ಹೊಡಿದ.
ಜಗತ್ತಿನೊಳಗ ಮನುಷ್ಯ ಹೆಂಗದನಂತ ಕೇಳಿದ್ರೆ, ಯಾವ ನಮನ ಸಂಕಟ ಬರ್ತದ ಆ ನಮನ ಮನುಷ್ಯ ವಿಚಾರ ಮಾಡ್ತಾನ.
ಹೆಂಗ ಹೆಂಗ?
ಅದಕ್ಕಾಗಿ ಎಲ್ಲಾ ಪಶು ಪಕ್ಷಿ ಪ್ರಾಣಿಗಳ ಧರ್ಮ ಬಿಡಲ್ಲ ಖರೆ, ಹೆಜ್ಜೆ ಹೆಜ್ಜೆ ಮನುಷ್ಯ ಧರ್ಮ ಬಿಡ್ತಾನ.
ಹೌದ್, ಹೆಂಗ್ರಿ?
ತನ್ನ ಮೇಲೆ ಬಂದಿರತಕ್ಕಂಥ ಆತಂಕದೊಳಗಿನ ಹೊರಗಾಗಬೇಕಾಗಿದ್ರೆ ಇದ್ರೊಳಗೆ ಒಂದು ಅಕ್ಕಲ ತಗದ ಜಾಮುಗೊಂಡ ಗೌಡ ಅಕ್ಕಲ ತಗದ ಅವಾಗ ಹೇಳ್ತಾನ, ನನ್ನ ಹತ್ತಿರ ಎರಡು ಬಂಗಾರ ಟ್ಯಾಂಗ್ ಅದಾವ, ನೀವು ಮೂರು ಮಂದಿ ಅದಿರಿ, ನಿಮಗೂ ನಾ ತಗೋತಾನೆ ನೋಡ್ರಿ.
ಯಾರು? ಹೌದು ಹೌದು. ಏನಂತ ಹೇಳ್ತಾನ? ಹಾ ಹಾ ಹಾ.
ಹಣ ಮತ್ತು ಬಂಗಾರದ ಗುಣ ಹೆಂಗಂತ ಕೇಳಿದ್ರೆ, ಎಲ್ಲಿವರೆ ತನಕ ನಮಗ ಬಿಟ್ಟು ದೂರ ಇರ್ತದ ಅಲ್ಲಿವರೆ ತನಕ ನಾವು ಮೂರು ಮಂದಿ ಕೂಡಿ ಒಂದಿರ್ತೇವೆ.
ಹೆಂಗ್ರಿ? ಹಾ ಹಾ. ಹೌದು ಹೌದು ಹೌದು.
ಯಾವಾಗ ಎರಡು ಮಂದಿಗೆ ಸಿಗ್ತದ ಇನ್ನೊಬ್ಬನಿಗೆ ಕಂಬಿರ್ತದ, ಅವಾಗ ಜಗಳ ಹತ್ತದ ನೋಡ್ರಿ.
ಹಾ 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 ಹಾ.
ಮೂರು ಮಂದಿ ಕೂಡಿನೇ ಗೌಡಗ ಲುಟಾಸ್ಬೇಕಂತೇಳಿ ಬಂದಾರ.
ಗೌಡ ಅಕ್ಕಲ್ ತಗದ
ಗೌಡ ಅಕ್ಕಲ ತೆಗಿತಾನ, ಏ ಇದು ಒಂದೆರಡು ಟೆಂಗಿ ಯಾಕೋ, ನನ್ನ ವಾಡ ತುಂಬಲ್ಲ ಬಂಗಾರ ಟೆಂಗವ, ಎಲ್ಲರಿಗೂ ಒಂದೊಂದು ನಾಲ್ಕು ನಾಲ್ಕು ಸಾಕಷ್ಟು ಐತ್ರಿ ಬರ್ರಿ ಅಂತ ಹೇಳ್ದ.
ಏನಂತ? ಹಾ ಹಾ ಹಾ.
ಅವಾಗ ಮನುಷ್ಯ ಹೇಳ್ತಾರೆ ಇಲ್ಲಿ, ಕಾಲ ಜಾರಿದ್ದರು.
ಹೌದು. ಹಾ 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 ಹಾ.
ಮೂರು ಮಂದಿ ಬ್ಯಾಡರ ಕಾಲ ಜರಿತು, ಸೋತ್ರು.
ಹೌದು
ಯಾಕೆ ಸೋತ್ರ ಅಂದ್ರೆ ಒಂದು ಬಂಗಾರ ಟೆಂಗಿಗೆ ಹಾಕಿ ಸೋತ್ರು.
ಹೌದು.
ಮನುಷ್ಯ ಜಗತ್ತಿನೊಳಗ ಕೆಲವು ಕೆಲವು ಟೈಮ್ದೊಳಗೆ ಹಿಂಗೆ ಸೋಲ್ತಿರ್ತಾವ.
ಹಾ ಹಾ ಹಾ.
ಯಾವ್ದ್ರೆ ಒಂದು ಹತ್ತು ರೂಪಾಯಿ ಕಿಶೆದಂದ ಬಿತ್ತಂದ್ರ ಅದು ಹತ್ತು ರೂಪಾಯಿ ಎತ್ತಿ ಇವ ಕಿಶೆದ ಹಾಕೊಂಡ.
ಹೌದು ಹೌದು.
ಅಂದ್ರೆ ಏನಾಯ್ತು?
ಏನು?
ಇವ ಹತ್ತು ರೂಪಾಯಿಗೆ ಸೋತ.
ಹೌದು ಹೌದು ಹೌದು.
ಯಾಕ್ರಿ? ಮನುಷ್ಯನ ಮನಸ್ಸು ಬದಲಾಗ್ತದ.
ಅವಾಗ ಜಮ್ಗೊಂಡ ಗೌಡ
ಅವಾಗ ಜಾಮುಗಣಗಡ ಹೇಳ್ತಾನೆ, ನಾನೇ ಅನ್ಕೋತ್ಕೊಂಡ್ರು ಬೇಡ, ನನ್ನ ಮನೆಗೆ ಬಂದ್ರೆ ಸಾಕಷ್ಟು ಬಂಗಾರ ಟ್ಯಾಂಗ್ ಅದಾವ, ಕೊಡ್ತೀನಿ ನಡಿ ಅಂತೇಳಿ ಅಕ್ಕಲು ತೆಗೆದು ಆ ಆತಂಕದೊಳಗಿಂದ ಬಿಡುಗಡೆ ಮಾಡ್ಕೋಬೇಕಂದ.
ಮನಿಗೆ ಒಯ್ದು ಬ್ಯಾಡ ಬ್ಯಾಡ. ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾನ,
ಮನ್ಯಾಗ ಒಯ್ದು ಕಡಿತಾನ ಹಲಸಂಗಿ ಕೊಟ್ಟಿಗೆ ಫಿರಾದಿ.
ಹಲಸಂಗಿ ಕ್ವಾಟಿಗೆ ಫಿರಾದಿ ಹೋಗ್ತದ.
ಹೌದು. ಹೆಂಗ
ಅವಾಗ ನನ್ನ ಮಾಯದ ಮಾಧುಲಿಂಗ ಹೇಳ್ತಾರ, ಘಾರ ಫಿರೆ ಆಕಾಶ ಅವರ ಪನತ್ಯಾಚಿ ನಜರ ಪಿಲ್ಲೆ ಅವರ ಅಂತ ಹೇಳ್ತಾರ.
ಹೆಂಗ ಬಂದಾನ ಬಿಡಿಸ್ತಾನ? ಹಿಂಗಂದ್ರೆ ಏನ್ರಿ?
ಹ್ಯಾಂಗ ಹದ್ದ ಆಕಾಶದೊಳಗೆ ತಿರುಗುತ್ತದ ಖರೆ, ಅದ್ರ ನೆದರ್ ಹೆಂಗದ?
ತಿರುಗ್ತದಲ್ಲ, ಹೆಂಗದ?
ಈಗ ನಮ್ಮ ತಾಯಿಗಳು ಎಲ್ಲಾರು ಇಲ್ಲಿ ಹಾಡು ಕೇಳಕ್ ಬಂದಾರ, ಎಲ್ಲಾರು ಇಲ್ಲಿ ಬಂದಾರ ಖರೆ, ಎಲ್ಲಾರ ನೆದರ್ ಎಲ್ಲದ?
ಬಂದಾರ ಬಂದಾರ. ಎಲ್ಲಿ ಅದ?
ಮನಿ ಒಳಗೆ ಇದ್ದಿರ್ತಕ್ಕಂತ ಸಣ್ಣ ಕೂಸು ಮನೆಗೆ ಅದು ಏನು ಹೇಳುತ್ತದೋ ಅದಿಲ್ರಿ ಅವ.
ಹಾ ಹಾ. ಆದ ಅದ.
ಹ್ಯಾಂಗ ನನ್ನ ಮಹಾಯದ ಮಗ ಮಾಧುಲಿಂಗ ತೊಟ್ಟಿಲ
ಏ ಇಲ್ಲೇ ಇದ್ರೆ ಇಲ್ಲೇ ಇಲ್ರಿ, ಅವ್ರು ದಗದಕ್ ಹೋದಲ್ಲಿ ಚಿಂತೆ ಮನಿ ಕಡೆದೆ ಮಕ್ಕಳದೇ ಇರ್ತದ ಅವ್ರಿಗೆ.
ಅದಕ್ಕೆ ಯಾವ ತರನಾಗಿ ಹದ್ದ ಆಕಾಶದೊಳಗಿದ್ದರೂ ಕೂಡ ತನ್ನ ಗುಡಿಸಲದೊಳಗಿದ್ದಿರ್ತಕ್ಕಂಥ ಮರಿ ಮ್ಯಾಗನೇ ಇರ್ತದ.
ಹೌದು.
ಹ್ಯಾಂಗ ನನ್ನ ಮೂಲ ಬಿಟ್ಟು ಮುಮ್ಮೆಟ್ಟು ಗುಡ್ಡದ ಒಡಿಯ ಮೋಗ ಸಿದ್ಧ ಆರ್ಯಣ ಸಿದ್ಧ ಅವ್ರು ಇಲ್ಲೇ ಇದ್ದನು ಕೂಡ ಜಗತ್ತದೊಳಗೆಲ್ಲ ತುಂಬಿರ್ತಕ್ಕಂಥ ಭಕ್ತರ ಮನೆ ಮೇಲೆ ಅವ್ರನ್ನ ಎದುರಿರ್ತಾರ.
ಹಾ, ಯಾವ ನೆಂಬಿಗೆ?
ಯಾವ ನಂಬಿಗಿಟ್ಟು ನಡೀತಾನ ಕರಿತಾನ, ಎತ್ತಿರ್ತಕ್ಕಂಥ ಕೈ ತಳಗ ಬರಲಾರ್ದಾಗ ಬಂದು ಸಾಕಿರಾಗ್ತಾನ. ಇದೇ ನಮ್ಮ ಆರ್ಯಣ ಸಿದ್ದೇಶ್ವರ.
ಹೌದು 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 ಹೌದು.
ಮುಂದಿನ ಪಾಳ್ಯಕ್ಕೆ ಆರ್ಯಣ ಸಿದ್ದೇಶ್ವರದ ಒಂದು ಪದ್ಯ ಹಾಡೋದು ಹೆಂಗದ್ರಿ ಚಾಲದು?
ಹಾ ಹಾ. ಹೆಂಗ?
ಇದೇ ಹೊಸದಾಗಿ ಆರಣ್ಯ ಸಿದ್ಧನ ಜಾತ್ರೆ ನಿಮಿತ್ತವಾಗಿ ಕಟ್ಟುದು ಪದ್ಯ.
ಹೌದು.
ಯಾಕ್ರಿ ಹೆಂಗದ್ರಿ ಚಾಲದು?
ಹೆಂಗ?
ಪೂರ್ವ ಜನ್ಮದ ಪೂರ್ವ ಜನ್ಮದ ಕರ್ಮ ಕಳಿಯತನ ಧರ್ಮ ಕಾಯಲ ಕೈಳದು ಶಿವಪುರ. ಅಲಲಲ ನನ್ನ ಎಂತ ದೇವರ ಕೈ ಜೋಡಿಸಿ ಮಾಡು ನಮಸ್ಕಾರ. ಅಲಲಲ ನನ್ನ ಎಂತ ದೇವರ ಓಡೋಗಿ ಮಾಡು ನಮಸ್ಕಾರ.
ಹಿಂಗದದು.
ಅದಕ್ಕೆ ನನ್ನ ಶಂಭೋ ಸುಲ್ತಾನೆ ಮಾಯದ ಮಾದಣ್ಣ ಸಣ್ಣ ಕೂಸಿದ್ದಾಗ ತಂದಿ ಬಂದಾನ ತೊಟ್ಟಿಲ್ದೊಳಗಿನ ಬಿಡಿಸ್ತಾನ.
ಹೆಂಗ ಬಿಡಿಸ್ತಾನ?
ಹೇಳ್ತಾರೆ ಇಲ್ಲಿ, ಇಬ್ಬರ ಬೇಡರ್ಗಿ ಹೊಡೆದು ಜಮುಂಡ ಗೌಡ ವಾಯನೈತು ದೂರ ತನಕ.
ಹಂಗ.
ಒಬ್ಬ ಬ್ಯಾಡ ಪಿರದಿ ಕೊಟ್ಟನ ಹೋಗಿ ಹಲಸಗಿ ಕ್ಷೇತ್ರಕ. ಇಬ್ಬರ ಬೇಡರ್ಗಿ ಹೊಡೆದು ಜಮುಂಡ ಗೌಡ ವಾಯನೈತು ದೂರ ತನಕ. ಒಬ್ಬ ಬ್ಯಾಡ ಪಿರದಿ ಕೊಟ್ಟನ ಹೋಗಿ ಹಲಸಗಿ ಕ್ಷೇತ್ರಕ. ಆಪ್ಕ ಜಾಪ್ಕನ ಮಾಡಲಿಲ್ಲ ಅನುಮಾನ ಗೌಡಗ ಒಯ್ದರು ಅಲ್ಲಿತನ. ಮದನ ತೊಡ್ಲಗ ಸಣ್ಣ ಬಾಲಕ. ಧರಿಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗೆಟ್ಟಿ ಪಾದುಕ
ಲೋಕ ಉದ್ಧಾರ ಮಾಡುದಕ ನಿನಗಂತರ ರಕ್ಷಕ ಎಲ್ಲರ ನಾಡ ನಿನದೊಳಕ, ನಿನಗಂತರ ರಕ್ಷಕ ಎಲ್ಲರ ನಾಡ ನಿನದೊಳಕ, ಯಾರ ಕುಯಿಲಿ ಬಂಗಾರ ದರ್ಶನಕ.
ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ತೊಟ್ಟಿಲ್ಲದೊಳಗ ಅಡತಿದ ಮಾದಣ್ಣ ಕೇಳರವನ ಕೌತುಕ. ಹಸರಂಗಿ ವಿಜರ ರುಮ್ಮಿ ಟೊಪ್ಪೆಗೆ ಕುದುರೆ ಮೇಲೆ ಕುಂತನ ಬೆಲ್ಲಾಕ. ಏ ತೊಟ್ಟಿಲದೊಳಗ ಆಡತಿದ ಮಾದಣ್ಣ ಕೇಳರವನ ಕೌತುಕ. ಹಸರಂಗಿ ವಿಜರ ರುಮ್ಮಿ ಟೊಪ್ಪಗಿ ಕುದುರೆ ಮೇಲೆ ಕುಂತನ ಬೆಲ್ಲಾಕ. ಮಾಡ್ಯನ ಶರುಣ ತಂದೆಯ ಕರುಣ ನಿಂದರಲಿಲ್ಲ ಅಲ್ಲಿ ತನ.
ಹಲೋ.
ಸೈದರಿ ತನ್ನ ಗೌಡರೊಡೆದ ತನಕ. ಧರೆಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರೆಗೆಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಎಲ್ಲರ ಮೇಲೆ ಬೀಳುದಕ. ನಿನಗಂದರ ರಕ್ಷಕ, ಎಲ್ಲರ ಮೇಲೆ ಬೀಳುದಕ. ಬಾಳ ತುಡಿಗಿ ಬಂಗಾರ ದರ್ಶನಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ. ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.
ತಂದಿ ಬನನ ತಾ ಹೋಗಿ ಬಿಡು ಜನ ಮಾದಣ್ಣಂತ ಮಸ್ತಕ. ಆ ಪಂಜಾಬ್ಕನ ಹುಚ್ಚ ಆಗ್ಯಾರ ನೋಡಿ ಮಾಡತ್ತಾರ ಮಾದಣ್ಣ ಕೌತುಕ. ಏ ತಂದಿ ಬನನ ತಾ ಹೋಗಿ ಬಿಡು ಜನ ಮಾದಣ್ಣಂತ ಮಸ್ತಕ. ಆ ಪಂಜಾಬ್ಕನ ಹುಚ್ಚ ಆಗ್ಯಾರ ನೋಡಿ ಮಾಡತ್ತಾರ ಮಾದಣ್ಣನ ಕೌತುಕ. ಶಿರಿವಳ ತಾನ ಪವಿತ್ರ ಪಾವನ ಅಮ್ಮಾಗ ಚಿಂತನ ವರಕರಣ ಗುರು ಅಮದುಗೊಂಡ ತಿಳಿಚಾರ ದೈವಕ. ಧರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ. ಧರೆಗೆಟ್ಟೆ ಪಾದೋಕ ಲೋಕ ಉದ್ಧಾರ ಮಾಡುದಕ.
ನಿನಗಂದರ ರಕ್ಷಕ, ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ ಧರಿಗಿಟ್ಟಿ ಪಾದುಕ ಲೋಕ ಉದ್ಧಾರ ಮಾಡುದಕ.